Audio Jungle.
Even under threat, I will not use my medical knowledge
I will not use my medical knowledge contrary to the laws of humanity.
contrary to the laws of humanity.
I will maintain utmost respect for human life from time of conception.
I will maintain utmost respect for human life from time of conception.
I will not permit
I will not question of religion, nationality, race,
nationality, race, party or politics, social standing to intervene between my duty and my patient.
party or politics, social standing to intervene between my duty and my patient.
I will practice my profession with conscience and dignity.
I will practice my profession with conscience and dignity.
The
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡಿಎನ್‌ಬಿ ಕೋರ್ಸ್ಗಳನ್ನ ಪ್ರಾರಂಭ ಮಾಡಬೇಕು. ಆ ಮುಖಾಂತರ ತಜ್ಞ ವೈದ್ಯರ ಕೊರತೆಯನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನೀಗಿಸಬೇಕು ಅನ್ನುವಂತಹ ಸರ್ಕಾರದ ಕನಸನ್ನ ನನಸು ಮಾಡುವಲ್ಲಿ ಮೊಟ್ಟ ಮೊದಲ ತಾಲೂಕು ಆಸ್ಪತ್ರೆ ಹೆಜ್ಜೆ ಇಟ್ಟಿದ್ದು ಅದು ಗಂಗಾವತಿ ತಾಲೂಕು ಆಸ್ಪತ್ರೆ. ತುಮಕೂರು ತುಮಕೂರು ಜಿಲ್ಲಾ ಆಸ್ಪತ್ರೆ, ಧಾರವಾಡ ಜಿಲ್ಲಾ ಆಸ್ಪತ್ರೆ, ಮಂಗಳೂರು ಜಿಲ್ಲಾ ಆಸ್ಪತ್ರೆಯ ಜೊತೆಗೆ ಮೊಟ್ಟ ಮೊದಲ ಡಿಎನ್ಬಿ ಕೋರ್ಸ್ಗಳನ್ನು ಪ್ರಾರಂಭ ಮಾಡಿದಂತಹ ತಾಲೂಕು ಆಸ್ಪತ್ರೆ ಅದು ಗಂಗಾವತಿ ತಾಲೂಕು ಆಸ್ಪತ್ರೆ. ಅವತ್ತು ಹಚ್ಚಿದಂತಹ ಗಿಡ ಸಸಿ ಇವತ್ತು ಗಿಡವಾಗಿ ಬೆಳೆದು ನಮ್ಮ ಗಂಗಾವತಿ ಉಪವಿಭಾಗ ಆಸ್ಪತ್ರೆಯಿಂದ ಮೂರು ಜನ ವಿದ್ಯಾರ್ಥಿಗಳು ಎಂ ಡಿ ಒಬಿಜಿಯನ್ನು ಮುಗಿಸಿ ಹೆರಿಗೆ ಮತ್ತು ಸ್ತ್ರೀರೋಗದಲ್ಲಿ ಮೂರು ಜನ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯನ್ನು ಪಡೆದು ಹೊರ ಹೋಗ್ತಾ ಇರೋದು ನಮ್ಮ ಆಸ್ಪತ್ರೆಯ ಕಿರೀಟಕ್ಕೆ ಮತ್ತೊಂದು ಗರಿಮೆ. ಕೇವಲ ಸೇವೆಯಲ್ಲಿ ಮಾತ್ರ ಹೆಸರಾಗಿದ್ದಂತಹ ಈ ಸಂಸ್ಥೆ ಇವತ್ತು ಸೇವೆ ಜೊತೆಗೆ ಶಿಕ್ಷಣವನ್ನು ನೀಡುವಲ್ಲಿ ಕೂಡ ತನ್ನದೇ ಆದಂತಹ ಹೆಸರನ್ನು ಬರೆದು ಅತ್ಯುತ್ತಮವಾದಂತಹ ಮೂರು ಸ್ತ್ರೀರೋಗ ತಜ್ಞರನ್ನ ತಯಾರು ಮಾಡಿ ಇವತ್ತು ನಮ್ಮ ಆಸ್ಪತ್ರೆಯಿಂದ ಹೊರಗೆ ಕಳಿಸ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ವಿಷಯವಾಗಿದೆ. ಮೂರು ತಜ್ಞ ವೈದ್ಯರಲ್ಲಿ ಒಬ್ಬರು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದಾರೆ, ಒಬ್ಬರು ಆಂಧ್ರ ಪ್ರದೇಶಕ್ಕೆ ಹೋಗ್ತಾ ಇದ್ದಾರೆ, ಒಬ್ಬರು ಕರ್ನಾಟಕದ ಹಾವೇರಿ ಜಿಲ್ಲೆಗೆ ಹೋಗ್ತಾ ಇದ್ದಾರೆ. ನಮ್ಮ ಆಸ್ಪತ್ರೆಯ ಕುಡಿ, ನಮ್ಮ ಆಸ್ಪತ್ರೆಯ ಸಸಿ ಇವತ್ತು ಮಹಾರಾಷ್ಟ್ರದಲ್ಲಿ ಹೋಗಿ ಗಿಡ ಆಗಿ ಬೆಳೀತಾ ಇದೆ. ಇನ್ನೊಂದು ಸಸಿ ಆಂಧ್ರ ಪ್ರದೇಶದಲ್ಲಿ ಹೋಗಿ ಗಿಡ ಆಗಿ ಬೆಳೀತಾ ಇದೆ. ಇನ್ನೊಂದು ಸಸಿ ಹಾವೇರಿ ಜಿಲ್ಲೆಗೆ ಹೋಗ್ತಾ ಇದೆ. ದೊಡ್ಡ ಹೆಮ್ಮೆಯ ಸಂಗತಿ, ನಮ್ಮ ಆಸ್ಪತ್ರೆಯಲ್ಲಿ ಕಲಿತು ತಜ್ಞ ವೈದ್ಯರಾಗಿ ಹೊರ ಬರ್ತಾ ಇದ್ದಾರೆ. ಇದೊಂದು ನಮ್ಮ ಆಸ್ಪತ್ರೆಗೆ ಹೆಮ್ಮೆಯ ಗರಿ. ಬಹಳಷ್ಟು ವಿಷಯವನ್ನು ಮಾತಾಡೋಕ್ಕಿದ್ರು ಕೂಡ ಮುಖ್ಯ ಅತಿಥಿಗಳಾಗಿ ನಾನು ವಿಚಾರ ಮಾಡಿದೆ, ಬಹಳಷ್ಟು ಸಂಸ್ಥೆಗಳಲ್ಲಿ ಈ ಡಿ ಎನ್ ಬಿ ಕೋರ್ಸ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಸರ್ಕಾರದ ಯಾವ ಸಂಸ್ಥೆಗಳಲ್ಲೂ ಕೂಡ ಈ ಘಟಿಕೋ ಈ ಘಟಿಕೋತ್ಸವ ಸಮಾರಂಭವನ್ನು ಮಾಡಿಲ್ಲ, ಎಲ್ಲೂ ಕಾನ್ವೊಕೇಶನ್ ಸೆರೆಮನಿ ಮಾಡಿಲ್ಲ. ನಾನು ಅನ್ಕೊಂಡೆ, C D N B course ಅಂದ್ರೆ ಎಂ ಡಿ ಒ ಬಿ ಜಿ ಇದ್ದಂಗೆ. ಎಂ ಡಿ ಕಲ್ತವರಿಗೆ ಇವತ್ತು ಕಾಲೇಜುಗಳಲ್ಲಿ ಯಾವ ರೀತಿ ಈ ಕಾನ್ವೊಕೇಶನ್ ಸೆರೆಮನಿ ಆಗ್ತದೋ ಅದೇ ರೀತಿ ಇಲ್ಲಿಯೂ ಕೂಡ ಕಾನ್ವೊಕೇಶನ್ ಸೆರೆಮನಿ ನಡೀಬೇಕು ಅಂತ ನಾನು ಯೋಚನೆ ಮಾಡಿ ನನ್ನ ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ನನ್ನ ಡಿ ಎನ್ ಬಿ ಕನ್ಸಲ್ಟೆಂಟ್ಸು ನನ್ನ ಎಲ್ಲ ಕಲೀಗ್ಸ್ ಜೊತೆಗೆ ವಿಚಾರ ಮಾಡಿಕೊಂಡು ಈ ಒಂದು ಸುಂದರವಾದ ಕಾರ್ಯಕ್ರಮ ಆಯೋಜನೆಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಒಬ್ಬ ಅತ್ಯುತ್ತಮ ಅತಿಥಿಯನ್ನು ಹುಡುಕ್ತಾ ಇದ್ದಾಗ ತಕ್ಷಣ ನಮಗೆ ನೆನಪಾಗಿದ್ದು ನಾನು, ಡಾಕ್ಟರ್ ಶಿವಗಂಗಾ, ಡಾಕ್ಟರ್ ವೇದ ಮಲ್ಲನಗೌಡ ಮುಂತಾದ ಇಲ್ಲಿಯ ಗಂಗಾವತಿಯ ಪ್ರಸಿದ್ಧ ಸ್ತ್ರೀರೋಗ ತಜ್ಞರೆಲ್ಲರಿಗೂ ಕಲಿಸಿದಂತಹ ಶಿಕ್ಷಕಿ ಅವರೇ ಡಾಕ್ಟರ್ ಶುಭ್ರಾ ಶೆಟ್ಟಿ ಅವರು.
ಇವತ್ತು ಗಂಗಾವತಿಯಲ್ಲಿ ಏನು ಆ, ಬಹಳಷ್ಟು ಜನ, I think even Manjula Patil is also M B B S student of Doctor Shukla Shetty. ಇಲ್ಲಿಯ ಗಂಗಾವತಿಯಲ್ಲಿ ಬಹಳಷ್ಟು ಸ್ತ್ರೀರೋಗ ತಜ್ಞರಿಗೆ ಶಿಕ್ಷಕಿಯಾಗಿ ಅವರಿಗೆ ಮಾರ್ಗದರ್ಶನ ನೀಡಿದಂತ, ಇವಾಗ ಆ ಜೆ ಜೆ ಮೆಡಿಕಲ್ ಕಾಲೇಜ್ ದಾವಣಗೆರೆಯ ಪ್ರಿನ್ಸಿಪಾಲ್ ಆಗಿರುವಂತಹ ಡಾಕ್ಟರ್ ಶುಕ್ಲಾ ಶೆಟ್ಟಿ ಅವರನ್ನ ನಾವು ಇವತ್ತಿನ ಸಭೆಗೆ ಮುಖ್ಯ ಅತಿಥಿಯಾಗಿ ಆಯ್ಕೆ ಮಾಡಿದ್ವಿ.
ಆ, ಮೇಲ್ ಬಂದಿದ್ದಾರೆ ಅಂತ ಒಂದು ನೋಡೋದೇ ಒಂದು ಬಹಳ ಖುಷಿ. ಇಲ್ಲಿ ನನಗೆ ಇಬ್ಬರಿದ್ದಾರೆ, ಸ್ಟೇಜ್ ಒಬ್ರು off stage Doctor Shivaganga, on stage Doctor Eshwar. ಯಾವಾಗೆಲ್ಲ ನಮ್ದು ಈಶ್ವರ್ ಸುದ್ದಿ ಬರುತ್ತೋ ನಮ್ಗೆಲ್ಲ ಒಂದು ದಾವಣಗೆರೆ ಕೂತು ನಮ್ಗೆ ಒಂದು ಬಹಳ ಹೆಮ್ಮೆ. ಮೂರು ವರ್ಷ ನಮ್ ಜೊತೆಗಿದ್ರು, ನಮ್ ಸ್ಟೂಡೆಂಟು, ನಮ್ ಜೊತೆಗೆ ಒಡನಾಡಿದ್ರು. ನಮ್ ಅದೇನು ಅವರು ನಾವು ಅವ್ರಿಗೆ ಏನ್ ಹೇಳ್ಕೊಟ್ಟಿದ್ವೋ ಗೊತ್ತಿಲ್ಲ ನಮ್ಗೆ, ಆದ್ರೆ ಅವ್ರು ಮಾತ್ರ ನಮ್ಮನ್ನ ಬಹಳ ಒಂದು ಮೇಲ್ ದರ್ಜೆಗೆ ತಂದ್ರು. ಅಂದ್ರೆ ನಮ್ಮ ಟೀಚರ್ ವೃತ್ತಿಯನ್ನ ಒಂದು ನಾವು ಒಂದು ಮೇಲ್ಗಡೆ ನೋಡ್ಬೇಕು ಅಂದ್ರೆ ನಮ್ಮ ಸ್ಟೂಡೆಂಟ್ಸ್ ಹೇಗೆ ಮೇಲ್ ಬಂದಿದ್ದಾರೆ ಅಂತ. ಅಂದ್ರೆ ನಮ್ಮ ಆ, ಈ ಆ, ನಾವೇನು ಬಹಳ ಹೇಳ್ಕೊಟ್ಟಿದ್ದೀವಿ ಅಂತ ಹೇಳಿ ಶಿಕ್ಷಕರಾಗಿ ನಾವು ಮೇಲ್ ತಿಳ್ಕೊಳ್ಳಲ್ಲ. ಆದ್ರೆ ನಮ್ಮಿಂದ ಏನಾದ್ರೂ ಒಂದು ಚೂರು ಕಲ್ತು ಅವರನ್ನಾಗಿ ಅದನ್ನ ಇನ್ನೂ ಜಾಸ್ತಿಯಾಗಿ ಅವಲಂಬಿಸಿ ಬೆಳೆದು ಅದನ್ನೊಂದು ಅವ್ರ ಮೇಲ್ ಬಂದಾಗ ನಮಗಾಗುವ ಒಂದು ಸಂತೋಷ ಅಷ್ಟಿಷ್ಟಲ್ಲ. ಅದೇ ಬೇಕಾಗಿರೋದು ಒಂದು ಟೀಚರ್ಗೆ ಒಂದು ಆ, ಒಂದು ಅಭಿಮಾನ, ಒಂದು ನಮ್ಮ ಒಂದು ಆ, ಈ ಆ, ಒಂದು ವೃತ್ತಿಯಲ್ಲಿ ಒಂದು ನಮಗೆ ಸಮಾಧಾನ ಬರಬೇಕು ಅಂದ್ರೆ ನಮ್ಮ ಸ್ಟೂಡೆಂಟ್ಸಿನ ಒಂದು ಅಭಿವೃದ್ಧಿ, ಅವರ ಏಳಿಗೆ, ಅವರು ಒಂದು ಹತ್ತು ಜನರಲ್ಲಿ ಓ ನಿಮ್ ಸ್ಟೂಡೆಂಟ್ ಅವರು ಅಂತ ಕೇಳಿದಾಗ ಅಷ್ಟಷ್ಟಲ್ಲ ನಮ್ಗೆ ಈ ಶಿಕ್ಷಣದಲ್ಲಿ ಇರುವ ಈ ಆಲ್ಮೋಸ್ಟ್ ಮೂವತ್ತು ವರ್ಷ ಆಯ್ತು ನನಗೆ. ಎಲ್ಲಾದ್ರೂ ಒಂದು ಸ್ಟೂಡೆಂಟ್ ನಮ್ಮನ್ನು ನೋಡಿದ ತಕ್ಷಣ ಬಹಳ ಖುಷಿ ಆಗ್ತದೆ. ಓ ಹೀಗೆಲ್ಲ ಆದ್ರಲ್ಲ, ಹೀಗೆಲ್ಲ ಬಂದಿದಾರಲ್ಲ ಮುಂದೆ, ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಪ್ಲಸ್ ತೋರ್ಸಿದ್ದಾರೆ ಅಂತ. ಸ್ಪೆಷಲಿ ಈಗ ನಾನು ಈಶ್ವರ್ ಅವ್ರಿಗೆ ಜಾಸ್ತಿ ಹೊಗಳಲ್ಲ, ನಿಮ್ ಗಂಗಾವತಿಗೆಲ್ಲ ಬಹಳ ಹಳೆ ಪರಿಚಯ. ಆದ್ರೆ ಅವರು ಮಾಡಿರುವಂತ ಕೆಲಸ, ನಾನು ಫಸ್ಟ್ ಎಂ ಸಿ ಎಚ್ ಆಸ್ಪತ್ರೆಗೆ ಬನ್ನಿ ಮೇಡಮ್, ಆಮೇಲೆ ಫಂಕ್ಷನ್ ಹೋಗೋಣ ಅಂತ ಹೇಳಿದ್ರು. ಆ ಎಂ ಸಿ ಎಚ್ ಆಸ್ಪತ್ರೆ ನೋಡಿದ ತಕ್ಷಣ ಅಲ್ಲಿ ಏನೇನು almost four hundred five hundred deliveries ಆಗುತ್ತೆ, ಅಷ್ಟೊಂದು ಸಿಸೇರಿಯನ್ ಇದೆ, ಯಾವುದೋ ಒಂದು ಸೌಲಭ್ಯ ಇಲ್ಲ ಅನ್ನೋ ವರ್ಡ್ ಇಲ್ಲ. ಅಷ್ಟು ಒಂದು ಒಳ್ಳೇದಾಗಿ ಎಲ್ಲ ಒಂದು ಆ, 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 ಏನ್ ಹೇಳ್ತಾರೆ ಉಪ ಉಪಕರಣ ಇರ್ಲಿ, ಸೌಲಭ್ಯ ಇರ್ಲಿ, ಆ ವಾರ್ಡ್ ಮಾಡಿರೋ ರೀತಿ ಆಗ್ಲಿ, ಎಲ್ಲದನ್ನು ತಗೊಂಡ್ ಬಂದು ಮಕ್ಕಳು ಎಲ್ಲದನ್ನು ಕಲೀಲಿ ಅಂತ ಒಂದು ಹುಮ್ಮಸ್ಸು. ತಾನು ಅವ್ರಿಗೆ ಅವರ ಬಿಡುವಿನ ಅವ್ರಿಗೆ ಅಷ್ಟೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲೇ ಒಂದು ಹತ್ತು ಹದಿನೈದು ಕಾಲ್ ಬಂತು, ಹತ್ತಿಪ್ಪತ್ತು ಜನ ಅವ್ರನ್ನ ಮೀಟ್ ಆಗಕ್ ಬಂದ್ರು. ಅಂದ್ರೆ ಅಷ್ಟೊಂದು ಬಿಸಿ ಶೆಡ್ಯೂಲ್ ಅಲ್ಲಿ ಸಹ ಈ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟು ಸಣ್ಣ ಸಣ್ಣದ್ರಲ್ಲೂ ಅವ್ರಿಗೆ ಎಲ್ಲಾ ಒಂದು ತರಬೇತಿ. ಯಾಕಂದ್ರೆ ಇಲ್ಲೇ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಅಂತ ಇಲ್ಲ, ಹಿಸ್ಟರೋಸ್ಕೋಪಿಕ್ ಸರ್ಜನ್ ಅಂತ ಇಲ್ಲ, ತಾವೇ ನಿಂತು ಹೇಳ್ಕೊಟ್ಟು ಅಷ್ಟೊಂದು ಸುಲಭ ಇಲ್ಲ.
ಈ ಗಂಗಾವತಿ ಉಪವಿಭಾಗ ಆಸ್ಪತ್ರೆಯಿಂದ ಯಶಸ್ವಿಯಾಗಿ ಡಿಗ್ರಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಆ ಮೂರು ಜನ ವೈದ್ಯರಿಗೆ ನನ್ನ ಅಭಿನಂದನೆಗಳನ್ನ ತಿಳಿಸಲು ಇಷ್ಟಪಡ್ತೇನೆ. ಸೊ ಡಿ ಎನ್ ಬಿ ಅಂತ ಹೇಳಿ ನೀವು ಯಾರು ಬೇಜಾರು ಮಾಡ್ಕೊಳ್ಳೋದಿಲ್ಲ. I think they are the tougher toughest degree than M S O B C, and these degrees are recognized better than M S in abroad. You take it from me, see, these the exams are tougher than your normally medical college M S ಮಾಡ್ತಿಲ್ಲ. But one thing I am very happy ಏನಂದ್ರೆ, you people have been studied your degrees in such a hospital, so that is giving such a utmost care to the community. Madam ಹೇಳ್ತಾ ಇದ್ರು ಕೆ ಎಂ ಸಿ ಹಾಸ್ಪಿಟಲ್ ಎಲ್ಲ, ಮಣಿಪಾಲ್ ಹಾಸ್ಪಿಟಲ್ ಹೇಳಿದ್ರೆ ಅವೆಲ್ಲ ಬರೋದೆಲ್ಲ ಶ್ರೀಮಂತರೇ. ಶ್ರೀಮಂತ ರೋಗಿಗಳು ಬಂದಾಗ ನಿಮ್ಮಂತ ಕಿರಿಯ ವೈದ್ಯರನ್ನ ಹತ್ರನೂ ಬಿಟ್ಕೊಳ್ಳೋದಿಲ್ಲ. ಸೊ ಇಲ್ಲಿ ಬರ್ತಕ್ಕಂತ, ನಮ್ಮ ಆಸ್ಪತ್ರೆಗೆ ಬರ್ತಕ್ಕಂಥದ್ದು ಎಲ್ಲ ಅಂತಂದ್ರೆ ಸಾಮಾನ್ಯ ವರ್ಗದ ಜನ ಸೇವೆಗಳ ನಿರೀಕ್ಷೆಯಲ್ಲೇ ಬರ್ತಾರೆ. ಹಾಗಾಗಿ ನಿಮ್ಮ ಆಸ್ಪತ್ರೆಯಲ್ಲಿ ಇರ್ತಕ್ಕಂತ ವೈದ್ಯರು ಏನಾಗ್ತದೆ, ಎಷ್ಟು ಬಾರಿ ಅವರು ದಿನದ ಇಪ್ಪತ್ನಾಲ್ಕು ತಾಸುಗಳ ಸೇವೆಗಳನ್ನು ನೀಡಿದಾಗ ಕಷ್ಟ ಅಂದಾಗ ನಿಮ್ಮಂತರಿಗೆ ಅವಕಾಶ ಕೊಡಲೇಬೇಕಾಗುತ್ತೆ, ಅವರ ಅವರ ಅನಿವಾರ್ಯತೆ. ಸೊ ಒಂದು ವೃತ್ತಿ ಇದೆ, ಆ ವೃತ್ತಿ ಏನಾಗಿದೆ ಅಂತಂದ್ರೆ ಬೇರೆಯವರ ಯಶಸ್ಸನ್ನ ನೋಡಿ ಖುಷಿ ಪಡ್ತಕ್ಕಂಥ ಒಂದು ವೃತ್ತಿ ಯಾವ್ದಾದ್ರು ಅಂತಂದ್ರೆ ಅದು ಶಿಕ್ಷಕರು. ಇವಾಗ ನೋಡಿ, ಡಾಕ್ಟರ್ ಈಶ್ವರ್ ಸೌಡಿ ಅವರ ಶಿಷ್ಯ ಅಂತೇಳಿ ಆತನ ಬೆಳವಣಿಗೆಯನ್ನು ನೋಡಿ ಎಷ್ಟು ಹೆಮ್ಮೆ ಪಡ್ತಾ ಇದ್ರು ಅಂತ ಹೇಳಿದ್ರೆ, ನಿಜಕ್ಕೂ ಯಾವ ಫಲಾಪೇಕ್ಷೆ ಇಲ್ಲದೆ ನನ್ನ ಶಿಷ್ಯ ಒಬ್ಬ ಇವತ್ತಿನ ದಿನ ಸಮಾಜದಲ್ಲಿ ಈ ಸೇವೆಗಳನ್ನ ಕೊಡ್ತಾ ಇದ್ದಾನೆ ಅಂದಾಗ ಅವರಿಗೆ ಹೆಮ್ಮೆ ಆಗುತ್ತೆ. ಆ ಹೆಮ್ಮೆಯನ್ನ ಇವತ್ತು ಡಾಕ್ಟರ್ ಈಶ್ವರ್ ಸೌಡಿ ಬರೀ ಅವರ ಮೇಡಮ್ ಅವರಿಗೆ ಮಾತ್ರ ತಂದ್ಕೊಟ್ಟಿಲ್ಲ, ನಮ್ಮ ಇಲಾಖೆಗೆ ತಂದ್ಕೊಟ್ಟಿದ್ದಾರೆ. ಬಹುಶಃ ನಾನೇ ಡಿ ಎಚ್ ಆಗಿದ್ದು ತಾಲೂಕಾ ಆಸ್ಪತ್ರೆಗಳಿಗೆ ಡಿ ಎನ್ ಬಿ ತಗೊಂಡಿರೋದು ಈ ತಲೆನೋವು ಬೇಡ ಅಂತ ಹೇಳ್ತೀನಿ. ಯಾಕೆ ಇವನ್ನೆಲ್ಲ ಕಟ್ಕೊಂಡು ನಾನು ರಿಸ್ಕ್ ತಗೋಬೇಕು, why I should ಅಂತ ಹೇಳಿ. ಈಗ ನಮ್ಮ ಜಿಲ್ಲೆಯಲ್ಲಿ ಮೂರು ತಾಲೂಕು ಲೆವೆಲ್ ಆಸ್ಪತ್ರೆಗಳಿದ್ದಾವೆ, ಆಯ್ತಾ? ಮೊದಲನೇ ಬಾರಿಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ.